ಫೈನಲ್ ಪಂದ್ಯಕ್ಕಾಗಿ RCB ತಂಡಕ್ಕೆ ಎಂಟ್ರಿ ಕೊಟ್ಟ ವಿಶ್ವದ ನಂಬರ್ 1 ಆಟಗಾರ. ಜೂನ್ 3ನೇ ತಾರೀಕು ಅಹಮದಾಬಾದ್ನಲ್ಲಿ ನಡೆಯಲಿದೆ ಫೈನಲ್ RCB versus Punjab. ಈ ಒಂದು ಪಂದ್ಯಕ್ಕೆ ಈ ಆಟಗಾರ ಬರಲೇಬೇಕು. ಬಂದರೆ ನಮ್ಮ RCB ತಂಡ ಕೊನೆಯಲ್ಲಿ ಗೆಲ್ಲೋದಂತೂ ಗ್ಯಾರಂಟಿ. RCB ತಂಡ ಈ ವರ್ಷ ಚೆನ್ನಾಗಿ ಮಾಡಿದೆ ಅಂದರೆ ಅದಕ್ಕೆ tim david ಕಾರಣ. tim david ಅವರಿಗೆ ಇಂಜುರಿ ಆಗಿತ್ತು, ನಿಮಗೆ ಗೊತ್ತು. ಆದರೆ ಈಗ tim david ಅವರು ಫೈನಲ್ ಮ್ಯಾಚ್ ಆಡೋದಕ್ಕೆ ರೆಡಿಯಾಗಿದ್ದಾರೆ. ಡೇವಿಡ್ ಬಗ್ಗೆ ಹೇಳೋದಾದರೆ ಡೇವಿಡ್ ಬೆಂಕಿ ಭಯಾನಕ ಆಟಗಾರ ಅಂತ ಹೇಳ್ಬೋದು. ಈಗ ಪ್ರೆಸೆಂಟ್ಲಿ ಕ್ವಾಲಿಫೈಯರ್ 1ನಲ್ಲಿ ಡೇವಿಡ್ ಜಾಗದಲ್ಲಿ ಆಡಿದ್ದ ಲಿವಿಂಗ್ಸ್ಟನ್. ಲಿವಿಂಗ್ಸ್ಟನ್ ಫ್ಲಾಪ್ ಪ್ಲೇಯರ್ ಈ ವರ್ಷ IPL ಅಲ್ಲಿ. ಆದರೆ ಡೇವಿಡ್ ಬೆಂಕಿ ಪ್ಲೇಯರು. tim david ಲಿವಿಂಗ್ಸ್ಟನ್ ಜಾಗದಲ್ಲಿ ರಿಪ್ಲೇಸ್ ಮಾಡ್ತಾ ಇದ್ದಾರೆ. ವಿಶ್ವದ ನಂಬರ್ 1 ಫಿನಿಷರ್ ಡೇವಿಡ್. ಎಲ್ಲ ಕಡೆ ಕೂಡ ಆಡ್ತಾರೆ. ಇಡೀ ವಿಶ್ವಕ್ಕೆ ಡೇವಿಡ್ ಫಿನಿಷರ್ ಅಂತ ಗೊತ್ತು. ಈಗ ಅದೇ ವಿಶ್ವದ ನಂಬರ್ 1 ಫಿನಿಷರ್ tim david RCB ತಂಡದ ಪ್ಲೇಯಿಂಗ್ 11ಗೆ ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಡೇವಿಡ್ RCB ತಂಡದ ಪ್ಲೇಯಿಂಗ್ 11ಗೆ ಬಂದರೆ ಬಲಿಷ್ಠವಾಗಿರುತ್ತೆ. ಜಿತೇಶ್ ಶರ್ಮಾ ಜೊತೆ ಡೇವಿಡ್ ಇದ್ದರೆ ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ಇದು ಇವತ್ತಿನ ಬೆಂಕಿ ಬ್ರೇಕಿಂಗ್ ನ್ಯೂಸು. ಫೈನಲ್ ಪಂದ್ಯಕ್ಕಾಗಿ tim david RCB ತಂಡದ ಪ್ಲೇಯಿಂಗ್ 11ಗೆ ಸೇರ್ಪಡೆ ಆಗೋದಕ್ಕೆ ರೆಡಿಯಾಗಿದೆ. ನಮ್ಮ ತಂಡ ಬಲಿಷ್ಠವಾಗಿದೆ ಗುರು. ಡೇವಿಡ್, ಜಿತೇಶ್ ಶರ್ಮಾ, ರೊಮಾರಿಯೋ ಶೆಫರ್ಡ್ ನೆನ್ಸ್ಕೊಳ್ಳಿ. RCB ಫಿನಿಷರ್ಸು ಬೆಂಕಿ.